ಇವತ್ತು ನಾವು DevOps ಬಗ್ಗೆ ಒಂದು ಸಣ್ಣ ನೋಟ ಹರಿಸೋಣ. ನೀವು IT ಫೀಲ್ಡ್ನಲ್ಲಿದ್ರೆ DevOps ಅನ್ನೋ ಪದವನ್ನಂತೂ ಖಂಡಿತ ಕೇಳಿರ್ತೀರ. ಅಷ್ಟಕ್ಕೂ ಏನಿದು DevOps? ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಅಂದ್ರೆ ಡೆವ್ ಮತ್ತು IT operations ಅಂದ್ರೆ ಆಪ್ಸ್ ತಂಡಗಳನ್ನ ಒಟ್ಟಿಗೆ ಸೇರಿಸೋದು. ಯಾಕೆ? ಯಾಕಂದ್ರೆ ಒಳ್ಳೆ ಕ್ವಾಲಿಟಿ ಸಾಫ್ಟ್ವೇರ್ನ ಆದಷ್ಟು ಬೇಗ ಗ್ರಾಹಕರಿಗೆ ತಲುಪಿಸ್ಬೇಕು ಅಲ್ವಾ? ಮೊದಲನೇದಾಗಿ, DevOps ಅಂದ್ರೆ ಬರೀ ಒಂದು ಟೂಲ್ ಅಂದ್ಕೋಬೇಡಿ, ಇದೊಂದು ಕಲ್ಚರ್. ಅಂದ್ರೆ ಮುಂಚೆಲ್ಲ ಡೆವಲಪರ್ಗಳು ಮತ್ತು ಆಪರೇಷನ್ಸ್ ಟೀಮ್ಗಳು ಬೇರೆ ಬೇರೆಯಾಗಿ ಕೆಲಸ ಮಾಡ್ತಿದ್ರು. ಏನಾದ್ರೂ ಪ್ರಾಬ್ಲಮ್ ಬಂದ್ರೆ ಸಾಕು, ಒಬ್ಬರ ಮೇಲೊಬ್ಬರು ಬ್ಲೇಮ್ ಮಾಡೋದು. ಇದನ್ನ ತಮಾಷೆಗೆ ವಾಲ್ ಆಫ್ ಕನ್ಫ್ಯೂಷನ್ ಅಂತಾನೂ ಕರೀತಿದ್ರು. ಸೊ DevOps ಈ ಗೋಡೆಯನ್ನೇ ಒಡೆದು ಹಾಕಿ ಎಲ್ಲರೂ ಒಂದೇ ಟೀಮ್ ಆಗಿ ಕೆಲಸ ಮಾಡಿ ಅಂತ ಹೇಳುತ್ತೆ. ಸರಿ, ಎರಡನೇ ಪಾಯಿಂಟ್, ಈ ಟೀಮ್ಗಳೆಲ್ಲ ಒಟ್ಟಿಗೆ ಹೇಗೆ ಕೆಲಸ ಮಾಡ್ತವೆ? ಇಲ್ಲೇ ನೋಡಿ, ಆಟೋಮೇಷನ್ ಅನ್ನೋದು ಎಂಟ್ರಿ ಕೊಡೋದು. ಅಂದ್ರೆ ಡೆವಲಪರ್ ಕೋಡ್ ಬರೆದ ತಕ್ಷಣ ಆ ಕೋಡ್ ಆಟೋಮ್ಯಾಟಿಕ್ ಆಗಿ ಟೆಸ್ಟ್ ಆಗುತ್ತೆ, ಬಿಲ್ಡ್ ಆಗುತ್ತೆ, ಆಮೇಲೆ ಸರ್ವರ್ಗೆ ಹೋಗಿ ಸೇರುತ್ತೆ. ಈ ಇಡೀ ಪ್ರಾಸೆಸ್ಗೆ ನಾವು CI/CD pipeline ಅಂತ ಕರಿತೀವಿ. ಇದರಿಂದ ಕೆಲಸ ಫಾಸ್ಟ್ ಆಗುತ್ತೆ, ತಪ್ಪಾಗೋದು ಕಮ್ಮಿ ಆಗುತ್ತೆ. ಕೊನೆಯದಾಗಿ, ಈ ಎಲ್ಲ ಕೆಲಸಗಳನ್ನ ಸುಲಭ ಮಾಡೋಕೆ ಅಂತಾನೆ ಕೆಲವು ಫೇಮಸ್ ಟೂಲ್ಸ್ ಇವೆ. ಉದಾಹರಣೆಗೆ ಕೋಡ್ ಮ್ಯಾನೇಜ್ಮೆಂಟ್ಗೆ ಗಿಟ್, ಆಟೋಮೇಷನ್ಗೆ ಜೆಂಕಿನ್ಸ್, ಆಮೇಲೆ ಅಪ್ಲಿಕೇಶನ್ಗಳನ್ನ ಪ್ಯಾಕ್ ಮಾಡೋಕೆ ಡಾಕರ್. ಹೀಗೆ ಇವೆಲ್ಲ ಸಾಮಾನ್ಯವಾಗಿ AWS ಅಥವಾ ಆಜ್ಯೂರ್ ತರಹದ ಕ್ಲೌಡ್ ಪ್ಲಾಟ್ಫಾರ್ಮ್ಗಳ ಮೇಲೆ ರನ್ ಆಗುತ್ತೆ. ಒಟ್ನಲ್ಲಿ ಹೇಳೋದಾದ್ರೆ, DevOps ಅಂದ್ರೆ ಕೇವಲ ಸಾಫ್ಟ್ವೇರ್ನ ಬೇಗ ಡೆಲಿವರ್ ಮಾಡೋದಷ್ಟೇ ಅಲ್ಲ, ಅದು ಟೀಮ್ಗಳ ನಡುವಿನ ಗೋಡೆಗಳನ್ನ ಒಡೆದು ಇನ್ನೋವೇಷನ್ಗೆ ದಾರಿ ಮಾಡಿಕೊಡೋ ಒಂದು ವಿಧಾನ.